ಕಾನೂನುಗಳು ನೂರು ಅಭಿಮತಗಳು ಇವುಗಳ ಮೂರು ಸಂಪುಟಗಳ ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಶ್ರೀ ಬಸವರಾಜ್ ಹೊರಟ್ಟಿಯವರ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರು ಮತ್ತು ಪ್ರವಾಸೋದ್ಯಮ ಸಚಿವರಾದಂಥ ಶ್ರೀ ಎಚ್ ಕೆ ಪಾಟೀಲ್ ಅವರೇ ನಿವೃತ್ತ ನ್ಯಾಯಮೂರ್ತಿ ಶ್ರೀ ಅಶೋಕ್ ಬಿ ಇಂಚಿಗೇರಿಯವರ ಜಿ ಶ್ರೀಧರ್ ಸಂಸದೀಯ ವ್ಯವಹಾರಗಳ ಕಾರ್ಯದರ್ಶಿಗಳು ಜಿಶ್ರೀಧರ್ ಅವರ ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಂಸ್ಥೆಯ ನಿರ್ದೇಶಕರಾದಂಥ ಪ್ರೊಫೆಸರ್ ಸಿ ಎಸ್ ಪಾಟೀಲ್ ಅವರೇ ಕರ್ನಾಟಕ ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಂಸ್ಥೆಯ ಸಂಶೋಧನೆ ಸಂಶೋಧನೆ ಮುಖ್ಯಸ್ಥರಾದಂಥ ಡಾಕ್ಟರ್ ರೇವಯ್ಯ ಅವರೇ ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ ತಾಯಂದಿರೆ ಇತರ ಎಲ್ಲ ಸ್ನೇಹಿತರ ಮಾಧ್ಯಮದ ಮಿತ್ರರು ಈಗಾಗಲೇ ಕಾರ್ಯಕ್ರಮದ ಬಗ್ಗೆ ಬಸವರಾಜ್ ವರಟ್ಟಿಯವರು ಮತ್ತು ಎಚ್ ಕೆ ಪಾಟೀಲ್ ಅನೇಕ ವಿಚಾರಗಳನ್ನು ಮುಂದೆ ಪ್ರಸ್ತಾಪ ಮಾಡಿದ್ದಾರೆ ನಾನು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಭಾಗಿಯಾಗಿ ನೂರು ಕಾನೂನು ಮತ್ತು ನೂರು ಅಭಿಮತಗಳು ಮೂರು ಸಂಪುಟಗಳ ಲೋಕಾರ್ಪಣೆಯನ್ನು ಕೂಡ ಬಹಳ ಸಂತೋಷದಿಂದ ಮಾಡಿದ್ದೇನೆ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಜನತೆಗೆ ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳು ಅವುಗಳನ್ನು ಈಡೇರಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಈ ದಿಕ್ಕಿನಲ್ಲಿ ಕಳೆದ ಎರಡು ವರ್ಷಗಳಲ್ಲಿ ಎಚ್ ಕೆ ಪಾಟೀಲ್ ರವರ ಮುಂದಾಳತ್ವದಲ್ಲಿ ಸುಮಾರು ನೂರು ಕಾನೂನುಗಳನ್ನು ಮಾಡಿ ಅದಕ್ಕೆ ವಿದ್ವಾಂಸರಿಂದ ಅಭಿಮತವನ್ನು ಕೂಡ ಪಡ್ಕೊಂಡಿದ್ದೀವಿ ಅದು ಬಹಳ ಮುಖ್ಯ ಕಾನೂನು ಮಾಡೋದು ಜನರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೋಸ್ಕರ ಜನಪರವಾಗಿ ಇದ್ದಾವಾ ಇಲ್ವ ಅಂತಕ್ಕಂಥ ಅಭಿಪ್ರಾಯವನ್ನ ಸಂಗ್ರಹಣೆ ಮಾಡತಕ್ಕಂಥದ್ದು ಇದೆಯಲ್ಲ ಅದು ಬಹಳ ಮುಖ್ಯ ಪರಿಣಿತ ವಿದ್ವಾಂಸದಿಂದ ಅಭಿಪಥವನ್ನು ಸಂಗ್ರಹ ಮಾಡಿದ್ದಾರೆ ಎಚ್ ಕೆ ಪಾಟೀಲ್ರು ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಯಾಕಂದರೆ ನಾವು ಮಾಡಿದಂಥ ಕಾನೂನುಗಳು ಜನಪರವಾಗಿರ್ತದೆ ಸಮಾಜದ ಬದಲಾವಣೆಗೆ ಪೂರ್ಕವಾಗಿರ್ಬೇಕು ಮತ್ತು ಜನರ ಸಮಸ್ಯೆಗಳನ್ನ ಪರಿಹಾರ ಮಾಡತಕ್ಕಂಥ ದಿಕ್ಕಿನಲ್ಲಿ ಕಾನೂನುಗಳು ಕೆಲಸ ಮಾಡಬೇಕು ಮತ್ತೆ ಅವು ಜಾರಿ ಆಗ್ತು ನೋಡ್ಕೋಬೇಕಾಗ್ತದೆ ಜಾರಿ ಆಗ್ತಕ್ಕಂಥದ್ದು ಬಹಳ ಮುಖ್ಯ ಈಗ ನಾವು ಒಂದು ಕಾನೂನು ಮಾಡೋದಕ್ಕೆ ಹಿಂದಿನ ಸಾರಿ ಹಿಂದೆ ಮುಖ್ಯಮಂತ್ರಿ ಆಗಿರೋ ನಮ್ಮ ಸರ್ಕಾರ ಇದ್ದಾಗ ಕಾನೂನು ಮಾಡೋದು ಈ ಮೌಢ್ಯಗಳ ಪ್ರತಿಬಂಧಕಾಗೇ ಕಾನೂನನ್ನು ಮಾಡೋದು ಮೌಢ್ಯಗಳು ಅಂಗಾಚಾರಗಳು ಮೂಢನಂಬಿಕೆಗಳು ಇವುಗಳನ್ನು ತೆಗೆದಾಗಬೇಕು ಸಮಾಜದಲ್ಲಿ ವೈಚಾರಿಕತೆಯನ್ನು ಬೆಳೆಸಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡೋದು ಆದರೆ ಆ ಕಾನೂನುಗಳು ಪರಿಣಾಮಕಾರಿಯಾಗಿ ಜಾರಿ ಆಗಲಿಲ್ಲ ಅಂತಕ್ಕಂಥ ವಸ್ತುಸ್ಥಿತಿಯನ್ನು ನಾವು ಕಾಣ್ತಾ ಇದ್ದೀವಿ ಮತ್ತು ಯಾಕೆ ಇದನ್ನು ಮಾಡ್ತಾ ಇದ್ದೀವಿ ಅಂತಂದ್ರೆ ಯಾರಿಗೆ ಕಾನೂನ ತಿಳುವಳಿಕೆ ಇರಬೇಕು ಯಾರಿಗೆ ಈ ಸಮಾಜದಲ್ಲಿ ಕಾನೂನುಗಳ ಅರಿವು ಇನ್ನೊಬ್ಬರಿಗೆ ತಿಳಿಸಬೇಕು ಅಂಥವರೇ ಮೂಢನಂಬಿಕೆಗಳನ್ನು ಪಾಲನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ ವಿದ್ಯಾವಂತರು ಕೂಡ ಮಾಡ್ತಾರೆ ನಾನು ಭಾಳ ಸಾರಿ ನೋಡಿದ್ದೀನಿ ನೀನು ಯಾಕಪ್ಪ ಈ ಥರ ಹೊಟ್ಟೆಗಿಟ್ಟಿ ಇಲ್ದೇನೆ ಬಟ್ಟೆ ಇಲ್ದೇನೆ ಅನಕ್ಷರಸ್ಥನಾಗಿ ಸೂರಿಲ್ದೇನೆ ಇದೆಯಾ ಅಂತಂದರೆ ನಾನು ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿಬಿಟ್ಟಿದ್ದೆ ಪಾಪದ ಫಲ ನಾನು ಈ ಜನ್ಮದಲ್ಲಿ ಹಿಂಗೆ ಬಿಟ್ಬಿಟ್ಟಿದ್ದೀನಿ ಇದು ನನಗೇನು ಗೊತ್ತಿಲ್ಲ ನನಗೆ ಮೂಢನಂಬಿಕೆನ ನನ್ನ ಪ್ರಕಾರ ಮೂಢನಂಬಿಕೆ ಇದು ಮೌಢ್ಯ ಆದರೆ ವಿದ್ಯಾವಂತರೇ ಇದನ್ನೆಲ್ಲ ಪಾಲನೆ ಮಾಡ್ತಾರೆ ಆಮೇಲೆ ನಮ್ಮ ಸಂವಿಧಾನ ಏನು ಹೇಳ್ತದೆ ಜಾತಿ ವ್ಯವಸ್ಥೆ ಹೋಗಬೇಕು ವರ್ಗ ವ್ಯವಸ್ಥೆ ಹೋಗ್ಬೇಕು ಎಲ್ಲರೂ ಮುಖ್ಯವಾಗಿ ನನಗೆ ಬರಬೇಕು ಸಮ ಸಮಾಜ ನಿರ್ಮಾಣ ಆಗಬೇಕು ಇನ್ನೊಂದು ಧರ್ಮದ ಸಹಿಷ್ಣುತೆ ಬೆಳೆಸ್ಕೊಳ್ತಕ್ಕಂಥದ್ದು ಇರಬೇಕು ಸಹಬಾಳ್ವೆ ಇರಬೇಕು ಅಂತ ಹೇಳ್ತಾರೆ ಇದಕ್ಕೆ ವಿರುದ್ಧವಾಗೇ ಮಾಡೋದು ಎಲ್ಲ ಭಾಳ ಜನ ಎಲ್ಲರೂ ಅಲ್ಲ ಕೆಲವರು ಇದಕ್ಕೆ ವಿರುದ್ಧವಾಗಿ ಮಾಡ್ತಾರೆ ಮತ್ತೆ ನಾವು ಕಾನೂನು ಮಾಡಿ ಏನು ಪ್ರಯೋಜನ ಈಗ ಸಹಿಷ್ಣುತೆ ಸಹಬಾಳವೆ ಸಹಿಷ್ಣುತೆ ಬಾಳ್ವೆ ಇದು ನಮ್ಮ ಸಂವಿಧಾನದ ಮೂಲ ತತ್ವ ಆ ಸಹಿಷ್ಣುತೆ ಇಲ್ಲವೇ ಇಲ್ಲ ವಿದ್ಯಾವಂತರು ಡಾಕ್ಟ್ರೇಟ್ ಪ್ರತಿ ಪಡ್ಕೊಂಡಿರ್ತಕ್ಕಂಥವ್ರು ಅವರು ಪಾಲನೆ ಮಾಡ್ತಾರೆ ಸಹಿಷ್ಣುತೆಯೂ ಇಲ್ಲ ಸಹ ಬಾಳ್ವೆ ಅನ್ನೋದಿಲ್ಲ ಅವರೇ ಜನರಿಗೆ ಹೇಳ್ತಕ್ಕಂಥದ್ದು ದ್ವೇಷ ಹುಟ್ಟಾಗ್ತಕ್ಕಂಥ ಮಾತುಗಳನ್ನ ಆಡೋದು ಸಮಾಜದಲ್ಲಿ ಸಮಾಜವನ್ನು ಒಡಿತಕ್ಕಂಥ ಮಾತುಗಳನ್ನ ಆಡ್ತಕ್ಕಂಥದ್ದು ಇವು ಬಿಡದೆ ಹೋದರೆ ಈ ಕಾನೂನುಗಳು ಎಷ್ಟೇ ಮಾಡಿದ್ರು ಕೂಡ ಪ್ರಯೋಜನ ಆಗುತ್ತೆ ಸಮಾಜದಲ್ಲಿ ಬದಲಾವಣೆ ಮಾಡಬೇಕಲ್ಲಪ್ಪ ಬಸವಣ್ಣ ಯಾವ ಕಾಲದಲ್ಲಿ ಹೇಳಿದ್ದು ಜಾತಿ ಹೋಗ್ಬೇಕು ಅಂತ ಯಾವ